ಪಾಠ 1: ಸ್ಥಳಾವಕಾಶದ ಅರಿವು. ಈ ಪಾಠದಲ್ಲಿ ನೀನು ತುದಿ-ತಳ, ಮೇಲೆ ಕೆಳಗೆ, ಒಳಗೆ ಹೊರಗೆ, ಮೇಲ್ಗಡೆ ಕೆಳಗಡೆ, ಹತ್ತಿರ ದೂರ, ಮೊದಲು ಬಳಿಕ ಇದರ ಬಗ್ಗೆ ಕಲಿಯುವೆ. ಅನಂತನು ಏಣಿಯ ತುದಿಯಲ್ಲಿ ನಿಂತು ಬಣ್ಣ ಬಳಿಯುತ್ತಿದ್ದಾನೆ. ಹಕ್ಕಿಯು ಮರದ ತುದಿಯಲ್ಲಿ ಕುಳಿತಿದೆ. ಕಂಬದ ತುದಿಯಲ್ಲಿ ಮಂಗ ಕುಳಿತಿದೆ. ಬೆಂಕಿಯು ಮಡಕೆಯ ತಳಕ್ಕೆ ತಾಗುತ್ತಿದೆ. ಹಾಲು ಲೋಟದ ತಳದಲ್ಲಿದೆ. ಮಡಕೆಯ ತಳದಲ್ಲಿ ರಂಧ್ರವಿದೆ. ಹೂವು ಗಿಡದ ತುದಿಯಲ್ಲಿದೆ. ಕುಂಡವು ಗಿಡದ ತಳದಲ್ಲಿದೆ. ಟಿವಿ ಯು ಮೇಜಿನ ಮೇಲೆ ಇದೆ. ಚಾಪೆಯು ನೆಲದ ಮೇಲೆ ಇದೆ. ಚಿತ್ರಪಟವು ಗೋಡೆಯ ಮೇಲೆ ಇದೆ. ನಾಯಿಯು ಮೇಜಿನ ಕೆಳಗೆ ಇದೆ. ಬೆಕ್ಕು ಪಂಜರದ ಕೆಳಗೆ ಇದೆ. ನದಿಯು ಸೇತುವೆಯ ಕೆಳಗೆ ಹರಿಯುತ್ತಿದೆ. ಹಣ್ಣುಗಳು ಬುಟ್ಟಿಯ ಒಳಗೆ ಇವೆ. ಎಲೆಗಳು ಬುಟ್ಟಿಯ ಹೊರಗೆ ಇವೆ. ಅಮ್ಮ ಮನೆಯ ಒಳಗೆ ಇದ್ದಾರೆ. ಅಪ್ಪ ಮನೆಯ ಹೊರಗೆ ಇದ್ದಾರೆ. ಕೋಳಿಯ ಮರಿಗಳು ಬುಟ್ಟಿಯ ಒಳಗೆ ಇವೆ. ಹುಬ್ಬುಗಳ ಕೆಳಗಡೆ ಕಣ್ಣುಗಳು ಇವೆ. ಮೂಗಿನ ಕೆಳಗೆ ಬಾಯಿ ಇದೆ. ಬಾಯಿಯ ಮೇಲೆ ಮೂಗು ಇದೆ. ಕಣ್ಣುಗಳ ಮೇಲ್ಗಡೆ ಹುಬ್ಬುಗಳು ಇವೆ. ದೀಪವು ಮೇಜಿನ ಮೇಲುಗಡೆ ಇದೆ. ಮೇಜು ದೀಪದ ಕೆಳಗಡೆ ಇದೆ. ಸರ್ಕಸ್ನವರು ತನ್ನ ತಲೆಯ ಮೇಲೆ ಕೋಲನ್ನು ಹಿಡಿದಿದ್ದಾನೆ. ಹುಡುಗಿಯು ಕೆಳಗಿನಿಂದ ನೋಡುತ್ತಿದ್ದಾಳೆ. ತಾಯಿಯು ಮಗುವಿನ ಹತ್ತಿರ ಇದ್ದಾಳೆ. ಚಂದ್ರ ಮಗುವಿನಿಂದ ತುಂಬಾ ದೂರದಲ್ಲಿದೆ. ರವಿಯು ಜೋಕಾಲಿಯ ಹತ್ತಿರ ನಿಂತಿದ್ದಾನೆ. ಮೇರಿ ಜೋಕಾಲಿಯಿಂದ ದೂರ ನಿಂತಿದ್ದಾಳೆ. ಮೊದಲು, ಬಳಿಕ, ಮುಂಚೆ, ಅನಂತರ. ತಿನ್ನುವುದಕ್ಕೆ ಮೊದಲು ಮಾವಿನ ಹಣ್ಣನ್ನು ತೊಳೆ. ಮಾವಿನ ಹಣ್ಣನ್ನು ತೊಳೆದ ಬಳಿಕ ತಿನ್ನು. ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ library.